ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ತುಳಜಾ ಬ್ಲಾಗ್ ಚಾನಲ್ಗೆ ಸ್ವಾಗತ. ಇವತ್ತಿನ ಬ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಎಲ್ಲೋ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನಿದೆ ಅಂತ ನಿಮಗೆಲ್ಲನೂ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ನಾನು ನಮ್ಮ ಅವ್ವನು ಇಬ್ಬರೂ ಬಸ್ಸಿಗೋಸ್ಕರ ವೇಟ್ ಮಾಡ್ತಾಯಿದ್ದೀವಿ ರೋಡ್ ಮೇಲೆ. ಇವಾಗ ಹಾಫ್ ಆನ್ ಅವರ್ ವೇಟ್ ಮಾಡಿದ್ಮೇಲೆ ಬಸ್ಸು ಬಂತು. ಬಸ್ ಹತ್ಕೊಂಡು ಹೋಗ್ತಾಯಿದ್ದೀವಿ. ಕೂತ್ಕೊಳ್ಳೋಕ್ಕಂತೂ ಸೀಟ್ ಸಿಗಲಿಲ್ಲ ನಮಗೆ, ಯಾಕಂದರೆ ತುಂಬ ಜನ ಇದ್ದರು. ನಿಂತ್ಕೊಳ್ಳೋಕೆ ಕೂಡ ಸೀಟ್ ಇರಲಿಲ್ಲ, ಅಷ್ಟು ಜನ ಬಸ್ಸಲ್ಲಿ ನೋಡ್ತಾ ಇರಬೇಕು. ನನಗೆ ವೀಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಸುಮ್ಮನೆ ಒಂದು ಅಂದರೆ ಜನದ ಮಧ್ಯೆ ವೀಡಿಯೋ ಮಾಡೋಕ್ಕಂದ್ರೆ ಸ್ವಲ್ಪ ಕಷ್ಟನೇ ನಮಗೆ ಇನ್ನೂ. ಹಾಗಾಗಿ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ವೀಡಿಯೋನ ಮಾಡಿದೆ. ಹಾಗೆ ಸೀಟ್ ಬೇರೆ ಇರಲಿಲ್ಲ, ಒಂಥರ ಸಂಕಟ ಆಗ್ತಾಯಿತ್ತು, ಹುಷಾರು ಬೇರೆ ಇಲ್ಲ. ಆದ್ರೂ ಅಂಥ ಕಷ್ಟದಲ್ಲೂ ವೀಡಿಯೋ ಮಾಡಿದೆ ನಾನು. ನನಗೆ ತೋರಿಸ್ಬೇಕು, ನಾನು ಎಲ್ಲಿ ಹೋಗ್ತಾಯಿದ್ದೀನಿ, ನಮ್ಮೂರ ಸೈಡೆಲ್ಲ ಹೇಗಿದೆ ನಿಮಗೆ ಅಂತ. ನೋಡಿ, ಬಂದ್ವಿ. ಈ ಬಸ್ ಸ್ಟಾಪಲ್ಲಿ ಬಂದು ಇಳ್ಕೊಂಡ್ವಿ. ಇದು ಇಂಡಿ ಬಸ್ ಸ್ಟಾಪು. ನಾವು ಇನ್ನೊಂದು ಬಸ್ ಹತ್ಕೊಂಡು ಹೋಗ್ಬೇಕೀಗ. ಆ ಬಸ್ನ ನೋಡ್ತಾಯಿದ್ದೀವಿ. ಎಷ್ಟು ಬಸ್ ಇದ್ದಾವೆ, ಆದರೆ ಜನ ತುಂಬಿಕೊಂಡೇ ಇರ್ತವೆ. ಎಲ್ಲ ಬಸ್ ನೋಡಿ, ಎಲ್ಲ ಬಸ್ಸು ತುಂಬಿಕೊಂಡಿರ್ತವೆ, ಒಂದು ಬಸ್ಸು ಖಾಲಿ ಇರಲ್ಲ. ಎಷ್ಟಂತ ಬಸ್ ಹುಡ್ಕಾಡೋದು ಅಂತ ಅನಿಸ್ಬಿಡುತ್ತೆ ನಮಗೆ. ಇಲ್ಲಿ ನೋಡ್ತಾ ಇರ್ಬೇಕು, ನಮ್ಮ ಓಡಿ ಓಡಿ ಹೋಗಕತ್ತಾರ. ಯಾಕಂದ್ರೆ ಬಸ್ ಸಿಗಲ್ಲ, ಬಸ್ ಸಿಕ್ಕರೆ ಸೀಟ್ ಸಿಗಲ್ಲ, ಈ ಥರ ಪರಿಸ್ಥಿತಿ ಐತಿ ಈಗಂತೂ. ಊರ ಕಡೆ ಓಡಾಡ್ಬೇಕಂದ್ರೆ ಕಷ್ಟ ಬಿದ್ದು ಹೋಗಿ ಆ ಬಸ್ನ ಹಿಡಿದು ಅದ್ರ ಬಳಿ ಹೋಗಿ ನೋಡಿದ್ರೆ ಬಸ್ ಫುಲ್ ಆಗಿಬಿಟ್ಟೈತೆ. ಬಸ್ಸಿಗೆ ಸೀಟ ಸಿಗಲಿಲ್ಲ ನಮ್ಮ ಕಡೆಗೆ. ಮತ್ತೆ ಮತ್ತೆ ಹೊಳ್ಳಿ ಬಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ಮೇಲೆ ಮತ್ತೊಂದು ಬಸ್ ಸಿಕ್ತ್ರಿ ನಮಗೆ. ಆ ಬಸ್ಸಿಗೆ ಹತ್ಕೊಂಡು ಹೋಗಕತ್ತೀವಿ ಈಗ. ಯಾಕಂದ್ರೆ ಆ ಬಸ್ ಬಂದು ನಿಂದ್ರದಕ್ಕೆ ಸೀಟ್ ಹಿಡಿದ್ವಿ. ಸೀಟ್ ಹೆಂಗೆ ಹಿಡಿದ್ವಿ ಅಂದ್ರೆ, ನಮ್ಮ ಊರವ್ರು ಒಬ್ರು ಬಂದಿದ್ದರು. ಅವ್ರು ಏನು ಮಾಡಿದ್ರು, ಫಸ್ಟೇ ಹೋಗ್ಬಿಟ್ಟು ಸೀಟ್ ಹಿಡಿದಿದ್ರು. ಅದು ಒಂದು ಒಳ್ಳೆ ಕೆಲಸ ಆಯ್ತು ನಮ್ಗೆ. ಹಾಗಾಗಿ ನಮ್ಗೆ ಸೀಟ್ ಸಿಕ್ತಿರ್ಲಿಕ್ಕ ನಮ್ಗೆ ಮತ್ತೆ ಸೀಟ್ ಸಿಗ್ತಿರಲಿಲ್ಲ. ಅಷ್ಟು ಜನ ಇರ್ತಾರೆ. ಪ್ರತಿ ಬೆಳಗ್ಗೆನೇ ಸ್ಟಾರ್ಟ್ ಆಗಿಬಿಡುತ್ತೆ, 7 ಗಂಟೆಗೆ ಸ್ಟಾರ್ಟು ಜನ ಓಡಾಡೋಕೆ ಊರ ಕಡೆ ಅಂತೂ. ಅಷ್ಟು ಬಸ್ನಾಗ ಜನ ಇರ್ತಾರೆ. ನನಗೆ ಬೆಂಗಳೂರಿಂದ ಊರಿಗೆ ಬರೋಕೆ ಕಷ್ಟ ಅನಿಸೋದಿಲ್ಲ, ಆದ್ರೆ ಊರಿಗೆ ಬಂದಿಲ್ಲ ಅಕ್ಕಪಕ್ಕ ಓಡಾಡ್ಬೇಕಂದ್ರೆ ಬಸ್ಸಲ್ಲಿ ಭಾಳ ಕಷ್ಟ ಅನ್ನಿಸ್ತೈತೆ. ಅಷ್ಟು ಜನ ಇರ್ತಾರೆ ಬಸ್ನಾಗ. ನೋಡಿರಿ, ಎಲ್ಲ ನಿಂಬೆ ಗಿಡ ಸುತ್ತಮುತ್ತ ಫುಲ್. ಇನ್ನು ಬಿಜಾಪುರ ಸೈಡ್ ಬಂದ್ರೆ ಬರೀ ನಿಂಬೆ ಗಿಡ. ಇನ್ನು ಇಂಡಿ ತೊಗೊಂಡ್ರೆ ಬರೀ ನಿಂಬೆ ಹಣ್ಣಿನ ಗಿಡನೇ. ನಿಂಬೆ ಈಗ ಹೆಸರೇ ಚೇಂಜ್ ಮಾಡಿಬಿಟ್ರೆ ಇಂಡಿಗೆ ನಿಂಬೆ ನಾಡು ಅಂತ ಹೆಸರಿಟ್ಟುಬಿಟ್ಟಿದ್ದಾರೆ. ನೋಡ್ತಾ ಇರ್ಬೇಕು. ಇಲ್ಲಿ ದಾಳಿಂಬ್ರೆ ಗಿಡ ಇದು, ಎಲ್ಲ ದಾಳಿಂಬ್ರೆ ಗಿಡ ಹಾಕಿದ್ದಾರೆ ನೋಡಿರಿ. ಫಸ್ಟ್ ಸ್ಟಾರ್ಟಿಂಗು ಕಬ್ಬಾಯಿತು. ಕಬ್ಬಾದಮೇಲೆ ಬಾಳೆಹಣ್ಣಿನ ಗಿಡ ಎಲ್ಲರೂ ಒಂದು ಸತಿ ಬಾಳೆಹಣ್ಣಿನ ಗಿಡ ಮುಗಿಸಿದ್ರು. ಆಮೇಲೆ ನಿಂಬೆಹಣ್ಣಿನ ಗಿಡ ಹಾಕಿದ್ರು. ಇವಾಗ ನೆಕ್ಸ್ಟ್ ದಾಳಿಂಬ್ರೆ ಮತ್ತು ಇದು ಏನಪ್ಪ ಅಂದರೆ ದ್ರಾಕ್ಷಿ ಅದು ಹಾಕ್ತಾಯಿದ್ದಾರೆ. ಇದು ನನ್ನ ತಾಯಿಯ ತವ್ರ ಮನೆಯ ಊರಿದು. ನೀವು ಇಲ್ಲಿ ನೋಡ್ತಾ ಇರಬೇಕಿದು ನನ್ನ ತಾಯಿ ತವ್ರ ಮನೆ ಊರಿದು. ಇದು ಅವ್ರ ಮನೆಗೆ ಹೋಗೋ ದಾರಿ, ಇಲ್ಲಿ ಕಾಣಿಸ್ತಾ ಇರೋದು ಕರೆಕ್ಟಾಗಿ ಅವ್ರ ಮನೆ ಹೋಗೋ ದಾರಿ ಅದು ರೂಗಿ.
ರೂಗಿ ನೋಡಿ, ಇದು ಇಂಡಿ ಹತ್ರ ರೂಗಿ, ನನ್ನ ತಾಯಿಯ ತವ್ರ ಮನೆ ಅದು. ಇಲ್ಲಿಂದ ನಾವು ಈಗ ಹೋಗ್ತಾ ಇದ್ದೀವಿ. ನಿಮಗೆ ಹಾಗೆ ನಾನು ತೋರಿಸ್ತೀನಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಹಾಗೆ ಯಾಕಂದರೆ ನಾನು ಸುತ್ತಮುತ್ತ ವಿಡಿಯೋನ ತಗೋತಾ ಇದ್ದೀನಿ, ಹೇಗಿದೆ, ಯಾವ ರೀತಿ ಇದೆ ನಮ್ಮ ಉತ್ತರ ಕರ್ನಾಟಕ ಕಡೆ ಊರುಗಳು, ಹಾಗೆ ತೋಟ ಆಗಲಿ, ಆ ಕಡೆ ವಾತಾವರಣ ಯಾವ ರೀತಿ ಇದೆ ಅಂತ ಎಲ್ಲನೂ ಕೂಡ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋನ ತಗೊಂಡಿದ್ದೀನಿ. ನೋಡಿ, ಕಾಲೇಜ್ಗೆ ಹೋಗೋ ಮಕ್ಕಳು ಕೂಡ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹಳ್ಳಿ ಕಡೆನೇ ಒಂಥರ ಚೆಂದ ಅನಿಸುತ್ತೆ ನನಗೆ. ಆ ಮಕ್ಕಳು ಬೆಳಗ್ಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಬಸ್ಸಲ್ಲಿ ಹೋಗ್ತಾ ಇರ್ತಾರೆ. ಸಿಟಿಯಲ್ಲಾದರೆ ಎತ್ತವರೇ ಹೋಗಿ ಅಲ್ಲಿಗೆ ಬಿಟ್ಟು ಬರಬೇಕು ಅಪ್ಪ ಅಮ್ಮನೇ ಕಾಲೇಜ್ವರೆಗೂ. ಇಲ್ಲಾದರೆ ಹಾಗಿಲ್ಲ, ಅವರವರೇ ಹೋಗ್ತಾ ಇರ್ತಾರೆ. ಇವಾಗ ನೋಡಿ ಬಿಜಾಪುರಕ್ಕೆ ಬಂದ್ವಿ. ಬಿಜಾಪುರಕ್ಕೆ ಬಂದು ಇಲ್ಲಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಹಾಗೆ ನಡ್ಕೊಂಡು ಹೋಗ್ತಾಯಿದ್ವಿ. ಗಾಂಧಿ ಚೌಕ್ವರೆಗೂ ನಡ್ಕೊಂಡು ಹೋಗಿ ಮುಂದಕ್ಕೆ ಆಮೇಲೆ ನಾವು ಆಟೋದಲ್ಲಿ ಹೋಗೋಣ ಅಂತ ಇಲ್ಲಿಂದನೇ ನಡ್ಕೊಂಡು ಹೋಗ್ತಾಯಿದ್ದೀವಿ. ಸ್ವಲ್ಪ ಹೊತ್ತು ನಡೆಯೋಣ ಅಂತ ಇಷ್ಟೊತ್ತು ಬಸ್ಸಲ್ಲಿ ಬಂದ್ವಲ್ಲ, ಅದು ಒಂಥರ ತಲೆ ಸುತ್ತು ಬಂದಂಗೆ ಆಗ್ತಾಯಿತ್ತು ನನಗೆ. ಹಾಗಾಗಿ ಇಲ್ಲಿಂದನೇ ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ ಗಾಂಧಿ ಚೌಕ್ವರೆಗೂ. ಅಲ್ಲಿಂದ ಬಂದಮೇಲೆ ನಾನು ಇಲ್ಲಿ ಡೈರೆಕ್ಟು ನೋಡಿ ಹಾಸ್ಪಿಟ್ಲು ಇದು. ಹಾಸ್ಪಿಟ್ಲಿಗೆ ಒಳಗಡೆ ಹೋಗಿ ಎಲ್ಲ ತೋರಿಸ್ಕೊಂಡು ಬಂದ್ವಿ ನಾವು ಗಾಂಧಿ ಚೌಕಿಂದ. ಫುಲ್ಲು ವಿಡಿಯೋ ಮಾಡಿದೆ, ಅದು ಎಲ್ಲ ಬಜಾರ್ದಾಗಲಿ ಗಾಂಧಿ ಚೌಕ್ದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ತುಂಬ ಲೆಂತಿ ಅನ್ನಿಸ್ತು ನನಗೆ, ಬೇಡ ಮತ್ತು ಇನ್ನೊಂದು ಟೈಮ್ ತೋರಿಸೋಣ ಅಂತ ಅದೆಲ್ಲ ತೆಗೆದ್ಬಿಟ್ಟು ಇಷ್ಟು ಮಾತ್ರ ನಾನು ಇಲ್ಲಿ ವಿಡಿಯೋನ ತೋರಿಸಿದ್ದೀನಿ. ಇದು ಹಾಸ್ಪಿಟ್ಲು ನಾಗೂರ್ ಹಾಸ್ಪಿಟ್ಲ್ ಅಂತ ಬಿಜಾಪುರಲ್ಲಿ. ಇದು BLD ರೋಡಲ್ಲಿ ಬರುತ್ತೆ, ಸ್ವಲ್ಪ ರೈಟ್ ಸೈಡಲ್ಲಿ ಒಳಗಡೆ ಇದೆ. ತುಂಬ ಒಳ್ಳೆ ಹಾಸ್ಪಿಟ್ಲು. ಇದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಯಾಕಂದರೆ ನಾನು ರಿಪೋರ್ಟ್ ಎಲ್ಲ ಅದರಲ್ಲಿ ತೋರಿಸ್ತೀನಿ ನಿಮಗೆ. ನಮ್ಗೆ ಇನ್ನೊಂದು ರಿಪೋರ್ಟ್ ಬರಬೇಕಾಗಿತ್ತು, ಹಾಗಾಗಿ ಬಂದ್ವಿ. ಡಾಕ್ಟ್ರ್ ಹತ್ರ ಕೇಳಿದ್ವಿ, ಇನ್ನೊಂದು ಹಾಫ್ ಆನ್ ಅವರ್ ಲೇಟ್ ಆಗುತ್ತಮ್ಮ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿವರೆಗೂ ಸ್ವಲ್ಪ ಏನು ತಿನ್ಕೊಂಡಿಲ್ಲ, ಸ್ವಲ್ಪ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ಬಂದು ಸ್ವಲ್ಪ ಊಟ ಮಾಡೋಣ ಅಂತ ಬಂದು, ನಾವು ಬೆಳಗ್ಗೆ ಬರೋ ಟೈಮಲ್ಲಿ ಏನೂ ತರಲಿಲ್ಲ. ಬೆಳಗ್ಗೆ 7 ಗಂಟೆ ಮನೆಯಿಂದ 8 ಗಂಟೆ ಬಿಟ್ವಿ, 7, 8:30 ಬಸ್ ಇದೆಯಂತ. ಹಾಗಾಗಿ ಬಸ್ಸಲ್ಲಿ ಬರೋ ಟೈಮಲ್ಲಿ ನಮಗೆ ಏನೂ ತಿನ್ನೋಕ್ಕಾಗಲಿಲ್ಲ. ಇಲ್ಲೇ ಸ್ವಲ್ಪ ಏನಾದರೂ ತಿನ್ನೋಣ ಅಂತ ಬಂದು ಕ್ಯಾಂಟೀನ್ ಇತ್ತಲ್ಲಿ, ಕ್ಯಾಂಟೀನಲ್ಲಿ ಏನಾದರೂ ತೊಗೊಳ್ಳೋಣ ಅಂತ ನೋಡಿದ್ವಿ. ಅಲ್ಲಿ ಕೇಳಿದ್ವಿ ಏನಿದೆ ಅಂತ ಕ್ಯಾಂಟೀನಲ್ಲಿ. ಇಡ್ಲಿ ಅದೇನೇನೋ ಇದೆ ಅಂತ ಹೇಳಿದ್ರು. ನನಗೆ ಅದೆಲ್ಲ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಹೋಗಿ ತೊಗೊಂಬ ಹೋಗು ಅಂತ ಹೇಳಿದ್ರು. ನಮ್ಮವ್ವನೂ ಹೋಟೆಲ್ಗಳಲ್ಲಿ ಏನೂ ತಿನ್ನಲ್ಲ, ನಾನೊಬ್ಬಳೇನೋ ಸ್ವಲ್ಪ ಏನಾದರೂ ತಿಂದರೆ ತಿನ್ನಬೇಕು. ನಾನು ಜಾಸ್ತಿ ಹೋಟ್ಲಲ್ಲಿ ಎಲ್ಲಿ ತಿನ್ನಲ್ಲ. ಆದರೆ ನಾನು ಇವಾಗಿನ ಪರಿಸ್ಥಿತಿಯಲ್ಲಿ ತಿಂದಿಲ್ಲ ಅಂದರೆ ತಲೆ ಸುತ್ತು ಬೀಳ್ತೀನಿ ಅಂತ ಹೇಳಿದೆ ನಮ್ಮಮ್ಮನಿಗೆ, ಏನು ಬೇಡ ಸುಮ್ಮನೆ ಇರು, ಆಚೆ ಕಡೆ ಹೋಗ್ಬಿಡೋಣ, ಏನಾದರೂ ಅಲ್ಲೇ ಏನಾದರೂ ತಿನ್ಕೊಳ್ಳೋಣ ಅಂತ. ನಮ್ಮವ್ವ ಕೇಳಿಲ್ಲ, ಇಲ್ಲ ನೀನು ತೊಗೊಂಬ ತೊಗೊಂಬ ಅಂತ ಒತ್ತಾಯ ಮಾಡಿ ಇಡ್ಲಿನ ತರಿಸಿದ್ರು. ಇಡ್ಲಿ ನೋಡಿದ್ರೇ ಬೇಜಾರಾಯಿತು ನನಗೆ, ಹೇಳಬಾರ್ದು, ಆದರೆ ತುಂಬ ಮೋಸನೇ.
ಇಡ್ಲಿ ನನಗೆ ಇಷ್ಟನೇ ಆಗಲಿಲ್ಲ. ಹಾಗೆ ಮತ್ತು ಕಡಲೆಪುರಿ ಒಗ್ಗರಣೆ ಮಾಡ್ಕೊಂಡು ಬಂದಿದ್ದರು, ಅದು ಒಂದು ಸ್ವಲ್ಪ ತಿಂದೆ, ನಮ್ಮಮ್ಮ ಒಂದು ಸ್ವಲ್ಪ ತಿಂದರು. ಒಂದೇ ಪ್ಲೇಟ್ ಇಡ್ಲಿ ತೊಗೊಂಡಿದ್ವಿ, ತುಂಬಾ ಬೇಜಾರಾಯಿತು ನಮಗೆ. ಹಾಗಾಗಿ ಅದಿಷ್ಟು ತಿಂದ್ಕೊಂಡು ಮತ್ತೆ ನಾವು ಹಾಸ್ಪಿಟ್ಲಿಗೆ ಹೋಗಿ ನೋಡಿದ್ರೆ ಅವರು ರಿಪೋರ್ಟ್ ಇಲ್ಲಮ್ಮ ಬಂದಿಲ್ಲ, ಸಾಯಂಕಾಲ ಬರುತ್ತೆ ಹೋಗ್ರಿ ಅಂತ ಹೇಳಿದ್ರು. ಹಾಗೆ ಬರಬೇಕಾದ್ರೆ ನೋಡಿ, ಇದು ಸಿದ್ದರಾಮೇಶ್ವರ ಗುಡಿ. ಸಿದ್ದರಾಮೇಶ್ವರ ಗುಡಿ, ಈ ಗುಡಿ ಮತ್ತು ಸೊಲಾಪುರಲ್ಲಿದೆ, ಮತ್ತು ಇದರಲ್ಲಿ ಹುಬ್ಬಳ್ಳಿಯಲ್ಲಿ ಕೂಡ ಇದೆ. ಅಲ್ಲಿ ಸಿದ್ಧಾರೂಢ, ಇಲ್ಲಿ ಸೊಲಾಪುರ ಸಿದ್ದರಾಮೇಶ್ವರ ಮತ್ತು ಬಿಜಾಪುರ ಸಿದ್ದರಾಮೇಶ್ವರ ಎರಡು ಒಂದೇ. ದೇವಸ್ಥಾನ ಒಳಗಡೆ ಹೋಗಿ ಬಾ ಅಂತ ಹೇಳಿದ್ರು ನಮ್ಮಮ್ಮ, ಆದರೆ ನಾನು ಹೋಗಲಿಲ್ಲ. ಯಾಕಂದರೆ ನನಗೆ ಆಗ್ತಾನೇ ಇರಲಿಲ್ಲ, ತುಂಬಾ ಸುಸ್ತಾಗ್ತಾಯಿತ್ತು. ಹಾಗಾಗಿ ಬೇಡ ಅಂದ್ಕೊಂಡ್ಬಿಟ್ಟು ಹಾಗೆ ಹೋಗ್ತಾಯಿದ್ವಿ. ಫಸ್ಟೇ ಒಂದು ಟೈಮ್ ಹೋಗಿ ಬಂದಿದ್ದೆ ನಾನು. ಈ ಟೈಮಲ್ಲೆಲ್ಲ ಹೋಗೋದು ಬೇಡ ಅನ್ನಿಸ್ತು ನನಗೆ ದೇವಸ್ಥಾನ ಒಳಗಡೆ ಎಲ್ಲ. ಹಾಗಾಗಿ ಹಾಗೆ ಬಂದು ಹೋಗ್ತಾಯಿದ್ವಿ. ಇನ್ನು ಮುಂದೆ ಸ್ವಲ್ಪ ಏನಾದರೂ ತೊಗೊಳಕ್ಕಿದೆ ಅಂತ ಹೇಳಿ ಹೋಗೋಣ ಅಂತ ಹೇಳಿದೆ. ಆದರೆ ನಿಮಗೆ ಹೊರ್ಗಡೆಯಿಂದನೇ ನಾನು ದೇವಸ್ಥಾನನ ತೋರಿಸಿದ್ದೀನಿ. ಇದು ಬಿಜಾಪುರ ಸಿದ್ದರಾಮೇಶ್ವರ ಗುಡಿ. ನಮಗೆ ಇನ್ನೂ ಮೆಡಿಕಲ್ಗೆ ಹೋಗಬೇಕಿತ್ತು, ಸ್ವಲ್ಪ ಮೆಡಿಕಲಲ್ಲೆಲ್ಲ ಹೋಗಿ ನೋಡಿದ್ವಿ. ಟ್ಯಾಬ್ಲೆಟೆಲ್ಲ ತೊಗೊಳ್ಬೇಕಾಗಿತ್ತು, ಎಲ್ಲ ತೊಗೊಂಡು ಬಂದ್ವಿ. ಬಿಸಿಲಿಗೆ ಎಲ್ಲಿ ವಿಡಿಯೋ ಆಗ್ತಾಯಿದೆ ಏನಾಗ್ತಿದೆ ಅಂತ ನನಗೆ ಕಾಣಿಸ್ತಾನೇ ಇರಲಿಲ್ಲ. ಹಾಗೆ ಆದಷ್ಟು ವಿಡಿಯೋನ ಮಾಡಿದ್ದೀನಿ. ನೋಡಿ, ಇಲ್ಲಿ ಬರಬೇಕಾದ್ರೆ ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ, ಅದ್ರ ಬಿಸಿಲಲ್ಲಿ ಕಾಣೇ ಇಲ್ಲ ನನಗೆ ಏನೇನು ಮಾಡಿದ್ದೀನಿ ಅಂತ. ಡ್ರೈ ಫ್ರೂಟ್ಸ್ ಒಂದು ಸ್ವಲ್ಪ ತೊಗೊಳ್ಳೋಣ ಅಂತ ಕೇಳಿದೆ, ರೇಟ್ ಸಿಕ್ಕಾಪಟ್ಟೆ ಇತ್ತು. ನಾವು ಇವಾಗ ಬಂದಿರೋದು ಹಾಸ್ಪಿಟ್ಲಿಗೆ, ಬೇಡ ಅಂದ್ಕೊಂಡು ಹಾಗೆ ಬಂದ್ವಿ. ಮುಂದೆ ಮುಂದೆ ಬರ್ತಾ ಮತ್ತು ಈ ಥರ ತರಕಾರಿ ಎಲ್ಲ ಇದೆ ನೋಡಿ. ಇದೇ ಗಾಂಧಿ ಚೌಕ್ ಅಂತ ಹೇಳಿದ್ರೆ ಹಾಗಲಕಾಯಿ ನೋಡಿಬಿಟ್ರೆ ನಾನು ಅಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತೀನಿ. ಯಾಕಂದರೆ ಹಾಗಲಕಾಯಿ ಅಂದರೆ ತುಂಬಾ ಇಷ್ಟ ನನಗೆ. ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ರೊಟ್ಟಿ ಮಾಡಿದ್ರೆ ಚೆನ್ನಾಗಿರುತ್ತೆ ಹಾಗಲಕಾಯಿಗೆ. ನಮ್ಮಮ್ಮ ನಾಳೆ ಜಾತ್ರೆ ಇದೆ ಅಮ್ಮ, ರೊಟ್ಟಿ ಮಾಡಲ್ಲ ಅಂದರು. ಹಾಗಾಗಿಬಿಟ್ಟು ನಾನು ಹಾಗಲಕಾಯಿ ತೊಗೊಳ್ಳಿಲ್ಲ, ಹಾಗೆ ಬಂದುಬಿಟ್ವಿ. ಮುಂದೆ ಬಂದು ನನಗಿನ್ನೂ ಸ್ವಲ್ಪ ಏನಾದರೂ ತೊಗೊಳಕ್ಕಿತ್ತು, ನೋಡಿದ್ವಿ, ತೊಗೋಬೇಕಂತ ಅನಿಸೋದು. ಆದರೆ ನನಗೆ ಅಲ್ಲೇನಾಗೋದು, ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ, ತಲೆ ಸುತ್ತು ಬರೋದು, ಒಂಥರ ತಲೆನೋವು, ಸಿಕ್ಕಾಪಟ್ಟೆ ಒಂಥರ ಹುಷಾರಿಲ್ದಂಗೆ ಇತ್ತಲ್ವ, ಏನು ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಆಸೆ ಆಗೋದು ಏನಾದರೂ ಸ್ವಲ್ಪ ತೊಗೊಳ್ಳೋಣ ಅಂತ, ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಮುಂದೆ ಬಂದೆ. ಇದು ನೋಡಿ, ಗಾಂಧಿ ಚೌಕಿಗೆ ಹೋಗಬೇಕಾದ್ರೆ ಬರಬೇಕಾದ್ರೆ ಸೆಂಟ್ರಲ್ಲಿ ಇದು ಒಂದು ಮಾರ್ಕೆಟ್ ಇದೆ. ಇಲ್ಲಿ ಬಟ್ಟೆಗಳು ಮತ್ತು ಬ್ಯಾಗು ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಅಲ್ಲಿ ಒಳಗಡೆ ಒಂದು ದೊಡ್ಡ ಮಾರ್ಕೆಟ್ ಇದೆ ಗಾಂಧಿ ಚೌಕಲ್ಲಿ. ಆದರೆ ನಾವು ಅಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು, ಯಾಕಂದರೆ ನನಗಷ್ಟು ತಿರುಗಾಡಿಕೊಂಡು ವಿಡಿಯೋ ಮಾಡೋಷ್ಟು ಶಕ್ತಿ ಇರಲಿಲ್ಲ. ಹಾಗಾಗಿ ನಾನು ಅಲ್ಲಿ ವಿಡಿಯೋನ ಮಾಡಲಿಲ್ಲ. ಹಾಗೆ ನಾವು ಬಂದ್ವಿ. ಇನ್ನೂ ಸ್ವಲ್ಪ ಚಪ್ಪಲಿ ತೊಗೊಳಕ್ಕಿತ್ತು ನನಗೆ ಮತ್ತು ಭಾಗ್ಯನಿಗೆ, ಪ್ರತೀಕ್ಷೆಗೆ, ಪ್ರಿಯಾಗೆ, ನಮ್ಮ ಅಣ್ಣನ ಮಕ್ಕಳಿಗೆಲ್ಲ.
ಹಾಗೆ ಬಂದು ಇಲ್ಲಿ ಚಪ್ಪಲಿ ಬೇಕಾದ್ರೆ ನೋಡಿದ್ವಿ. ಚಪ್ಪಲಿ ನೋಡಿ ರೇಟು ತುಂಬಾ ಹೇಳ್ತಾಯಿದ್ರು. ನಮ್ಮಮ್ಮ ಚಪ್ಪಲಿ ರೇಟೆಲ್ಲ ಕೇಳಿಕೊಂಡು ಏನೋ ಒಂದು ಮಾತುಕತೆ ಮಾಡ್ಕೊಂಬಿಟ್ಟು ಚಪ್ಪಲಿನ ತೊಗೊಂಡ್ವಿ. ನನಗೆ ಮತ್ತು ಭಾಗ್ಯಗೆ, ಪ್ರತೀಕ್ಷೆಗೆ, ಪ್ರಿಯಾಗೆ ಚಪ್ಪಲಿ ತೊಗೊಂಡ್ವಿ. ಅವ್ರಿಗೆ ಶೂ ಬೇಕಾಗಿತ್ತು, ಶೂ ಕೇಳಿದ್ವಿ, ಶೂ ಇರಲಿಲ್ಲ ಅವ್ರ ಹತ್ರ. ಸ್ಕೂಲ್ದು ಶೂ ಬೇಕು ಅಂತ ಹೇಳಿದ್ರು, ಸಿಗಲಿಲ್ಲ. ಇದನ್ನು ತೊಗೊಂಬಿಟ್ಟು ಹೋಗೋಣ ಅಂತ ಬಂದ್ವಿ.
ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೋಡಿ ನಾವು ಏನೇನು ತೊಗೊಂಬಂದಿದ್ದೀವಿ ಅಂತ ನಿಮಗೆ ಎಲ್ಲನೂ ಇವಾಗ ನಾನು ತೋರಿಸ್ತೀನಿ. ಹಾಸ್ಪಿಟ್ಲಿಗೆ ಅಂತ ಹೋದೆ, ಹಾಸ್ಪಿಟ್ಲ್ ಕೆಲಸ ಏನೂ ಆಗಲಿಲ್ಲ, ಹಾಗೆ ಬಂದೆ. ಏನೇನು ತೊಗೊಂಬಂದಿದ್ದೀನಂದರೆ ಟ್ಯಾಬ್ಲೆಟು, ಮತ್ತು ಅದ್ರ ಜೊತೆಗೆ ತಿನ್ನೋಕ್ಕೆಲ್ಲ ಪಮ್ಯಾಗ ಮತ್ತು ಪ್ರತೀಕ್ಷೆಗೆ ಪ್ರಿಯಾಗೆಲ್ಲ ಅಂತ ಸಪ್ರೇಟನೇ ತೊಗೊಂಡ್ಲು ನಮ್ಮವ್ವ. ಅವರಿಬ್ಬರು ಊರಾಗಿರ್ತಾರೆ, ನಮ್ಮ ಇನ್ನೊಬ್ಬರು ಕಾಕಿ ಅದಾರ ಮನ್ಯಾಗ, ಅವ್ರ ಹತ್ರ ಇರ್ತಾರೆ. ಇವ ಒಬ್ಬ ಇಲ್ಲಿರ್ತಾನೆ. ಅವರಿಗೆಲ್ಲ ಟೋಸು ಅರ್ಧ ಅರ್ಧ ಕೆಜಿ ಅಂತ ಸಪ್ರೇಟ್ ತೊಗೊಂಡ್ರು. ಇದು ಪಮ್ಯಾಗಂತ ಒಬ್ಬನಿಗೆ ಇದೊಂದು ಪಾಕಿಟು. ಅಂದರೆ ಇದು ಏನೋ ಹೇಳಿದ್ರು ಅವರು, ಸಾಬುದಾನಿ ಚೋಡ ಅಂತಿದು. ಇದು ಒಂದು ಪಾಕಿಟ ಪಮ್ಯಾಗ ತೊಗೊಂಬಂದಾರ. ಮತ್ತು ಇದ್ರ ಒಳಗೆ ಏನೇನು ಇಟ್ಟರು ನೋಡೋಣ್ರಿ, ನಾನು ನೋಡಿರಲಿಲ್ಲ. ಇದು ಬಿಸ್ಕೆಟ್ ಬಿಜಾಪುರದಾಗ ಸಿಗ್ತಾವಂತ, ಭಾಳ ಚಲೋ ಇರ್ತಾವೆ ಅಂತ ಹೇಳಿದ್ಲು ನಮ್ಮವ್ವ. ನಾವು ಒಟ್ಟು ತಿಂದಿಲ್ಲ, ಯಾಕಂದ್ರೆ ನನ್ನ ಬಾಯಿ ಸರಿ ಇರ್ಲಾರ್ದಕ್ಕೆ ನಂಗೆ ತಿನ್ಲಾಕೂ ಇಷ್ಟನೂ ಆಗಲಿಲ್ಲ. ಏನು ತಿಂದರೂ ತಿನ್ನೋಕೆ ಹೋಗಲ್ಲಾಗಿತ್ತು, ತಿಂದ್ರೂ ಅದು ವಾಮಿಟ್ ಬಂದಂಗೆ ಆಗೋದು, ತಿನ್ನೋಕೆ ಆಗಲಿಲ್ಲ. ಹಾಗಾಗಿ ಎಲ್ಲನೂ ಹಾಗೆ ಬಿಟ್ಟಿದ್ದೆ. ಬಿಸ್ಕೆಟ್ ಚೆನ್ನಾಗಿರ್ತವಂತೆ ಹೋದ ಸರ್ತಿಗೊಮ್ಮೆ ಎಲ್ಲರಿಗೆ ಎರಡೆರಡು ಪ್ಯಾಕೆಟ್ ತೊಗೊಂಬಂದಾರೆ ನೋಡಿರಿ. ಆ ಬಿಸ್ಕೆಟ್ ಪ್ಯಾಕೆಟ್ ಎರಡು, ಇವು ಗುಡ್ಡೆ ಬಿಸ್ಕೆಟ್ ಪ್ಯಾಕೆಟ್ ಇವೆರಡು, ಅವರಿಗೆ ಇವನಿಗೆ ಇಬ್ರಿಗೆ ಸಪ್ರೇಟ್ ಸಪ್ರೇಟೇ ತೊಗೊಂಬರ್ತಾರೆ ಎಲ್ಲ. ಇಷ್ಟು ಇದು ಅಂಗಡಿ ಸಂತೆ ಎಲ್ಲ ಮಾಡ್ಕೊಂಡಾರ. ಅವ್ರಿಗೆ ತಿಂಡಿಗಳು ಬರೀ, ಮತ್ತು ಬೇರೆ ಏನೂ ತಂದಿಲ್ಲ. ಇದು ಪಮ್ಯಾಗ ಚಾಕ್ಲೇಟ್. ಇದು ಎಲ್ಲ ಅವರು ತಿನ್ನೋ ತಿಂಡಿಗಳು. ಇಲ್ಲಿ ಬಂದು ನೋಡಿದ್ರೆ ಇದು ನಮ್ಮ ಬಜಾರ ನೋಡಿ, ಬರೀ ಚಪ್ಪಲಿಗಳ ಬಜಾರ್ ಇದು. ಚಪ್ಪಲಿ ಇದ್ದಿದ್ದಿಲ್ಲ. ನಾ ಬಿಜಾಪುರಕ್ಕೆ ಹೋದ ಸರ್ತಿಗೊಮ್ಮೆ ಚಪ್ಪಲಿ ತೊಗೊಂಡು ಹೋಗ್ತೀನಿ, ಯಾಕಂದ್ರೆ ಬಿಜಾಪುರದಾಗ ಚಪ್ಪಲಿ ಭಾಳ ಚಲೋ ಇರ್ತಾವೆ ರೀ. ನೀವು ಯಾರು ಬಿಜಾಪುರಕ್ಕೆ ಹೋದ್ರೆ ಚಪ್ಪಲಿ ತೊಗೊಂಬರ್ರಿ ಅಲ್ಲಿಂದನೇ. ಹೆಂಗೆ ಹೇಳ್ತಾಳೆ ಅಂತ ಅನ್ಕೋಬೇಡ್ರಿ, ಮತ್ತು ಖರೇನೆ ಚಪ್ಪಲಿ ಬಿಜಾಪುರದಾಗ ಭಾಳ ಚಲೋ ಸಿಗ್ತಾವೆ. ಮತ್ತು ನನ್ನ ಭಾಗ್ಯನೂ ತೊಗೊಂಡು ಚಪ್ಪಲಿವು ಹೈಟ್ ಕಮ್ಮಿ ಇರ್ಬೇಕಂಥೇಳಿ, ಯಾಕಂದ್ರೆ ಸ್ಕೂಲ್ಗೂ ಕಾಲೇಜ್ಗೆ ಹೋಗೋ ಮಕ್ಳಿಗೆ ಹೈಟ್ ಇರಬಾರ್ದು ಚಪ್ಪಲಿ. ಬಸ್ಸಲ್ಲೆಲ್ಲ ಓಡಾಡೋರಿಗೆ ಹೈಟ್ ಚಪ್ಪಲಿ ಕಷ್ಟ, ಹತ್ತಾಗ ಇಳ್ಯಾಗ. ಹಾಗಾಗಿ ಹೈಟ್ ಕಮ್ಮಿ ಇರೋ ಚಪ್ಪಲಿನೇ ನಾನು ತೊಗೊಳ್ಳೋದು. ಭಾಗ್ಯ ಕೂಡ ಹಾಗೆ, ನನಗೂ ಕೂಡ ಅಷ್ಟೇ, ನಾನು ಕೂಡ ಹೈಟ್ ಚಪ್ಪಲಿ ತೊಗೊಳ್ಳಲ್ಲ. ಇದೇ ಥರ ನೋಡಿ ಇಷ್ಟೇ. ನನಗೆ ಫಸ್ಟ್ ಲಾಕ್ಡೌನಿಂದ ನಾನು ಚಪ್ಪಲಿನ ಬಿಜಾಪುರಲ್ಲೇ ತೊಗೊಳಕತ್ತೀನಿ. ಯಾಕಂದ್ರೆ ಫಸ್ಟ್ ಲಾಕ್ಡೌನಾಗೆ ನಮ್ಮ ಅಮ್ಮಗೆ ಹುಷಾರಿರ್ಲಿಲ್ಲ, ಅವಾಗ ಹಾಸ್ಪಿಟ್ಲಿಗೆ ಹಾಕಿದ್ವಿ. ಅವಾಗ ಒಂದು ಜೊತೆ ನಾನು ತೊಗೊಂಬಂದಿದ್ದೆ, ಅವು ಇನ್ನೂ ಅದಾವೆ ನನ್ನ ಹತ್ರ. ಫಸ್ಟ್ ಲಾಕ್ಡೌನಲ್ಲಿ ತೊಗೊಂಡಿರೋ ಚಪ್ಪಲಿ ಇನ್ನೂ ಅದಾವೆ ನನ್ನ ಬಳಿ. ಭಾರಿ ಅಂದ್ರೆ ಭಾರಿ ಬಾಳ್ಕೆ ಬಂದಾವೆ. ಹಾಗಾಗ್ಬಿಟ್ಟು ನಾನು ಇವಾಗ ಏನು ಮಾಡ್ತೀನಿ ಅಂದ್ರೆ, ಅಲ್ಲಿಂದನೇ ಚಪ್ಪಲಿ ತೊಗೊಂಬರ್ತೀನಿ ನಾನು. ಫಸ್ಟ್ ಲಾಕ್ಡೌನಿಂದ ಇಲ್ಲಿವರೆಗೂ ಮೂರೇ ಜೊತೆ ಚಪ್ಪಲಿ ತೊಗೊಂಡಿರೋದು, ಅದು ಎಷ್ಟೋ ಇಟ್ಟಿರೋದು ಸುಮ್ಮನೆ ಅಷ್ಟೇ. ಇಲ್ಲಿ ಇದು ಪ್ರತೀಕ್ಷಾಗ ಪ್ರಿಯಾಗ ಶೂ ತೊಗೊಂಡಿವಿ ನೋಡ್ರಿ. ಇಲ್ಲಿ ನಾನು ಹೇಳ್ದಲ್ಲ ಅಲ್ಲಿ ಸಿಗಲಿಲ್ಲ ಅಂತ, ಇಲ್ಲಿ ಇಂಡಾ ಬಂದು ತೊಗೊಂಡು ಬಂದ್ವಿ. ಮತ್ತು
ಅವರಿಗೆ ವೈಟ್ ಶೂ ಸ್ಕೂಲ್ನಾಗ ಬೇಡಾಕತ್ತಾರ, ಹಾಕ್ಕೊಂಡೇ ಬರ್ಬೇಕಂತ ಹೇಳ್ರಂತಂದ್ರೆ ಮತ್ತು ಅವ್ರಿಗೆ ತೊಗೊಂಡು ಬಂದಿದ್ವಿ. ಇವು ಅವರಿಬ್ರಿಗೆ,
ಮತ್ತು ಅವರಿಗೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಚಪ್ಪಲಿನೂ ತೊಗೊಂಡ್ವಿ. ಈ ವಿಡಿಯೋನ ಇಷ್ಟ ಆಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. Thank you so much ಎಲ್ಲರಿಗೂ ಕೂಡ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಒಳ್ಳೊಳ್ಳೆ ಕಮೆಂಟ್ ಕೂಡ ಹಾಕ್ತಾಯಿದ್ದೀರಾ. ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ.
ಅಕ್ಕ ನಾವು ಕಲಿ ಆಕಲಿ ಮಮ್ಮಾನಿ ಆಕಲಿ ಮಮ್ಮಾನಿ ಆಕಲಿ ಮಮ್ಮಾನಿ ಕಾಕಲಿ ಕೋಕಲಿ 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 ಕಡಿತಿ ಕೊಚ್ಚಿ ಕದಿ ಕದಿ ನೋಡೋಣ ಕದಿ ನೋಡೋಣ.